ಸಾಯಂಕಾಲ ಒಂದು 8 ಗಂಟೆ ಅಷ್ಟೊತ್ತಿಗೆ 2 ರೂಪಾಯಿ ಬೆಲೆಯನ್ನೇ ಹೆಚ್ಚು ಮಾಡಿದ್ರು ಪರ್ ಲೀಟರ್ಗೆ. 2ನೇ ತಾರೀಕು ಬೆಳಿಗ್ಗೆಯಿಂದ ನಮ್ಮ ಹೋರಾಟ ಪ್ರಾರಂಭ ಆಗಿತ್ತು ಬೆಂಗಳೂರಿನಲ್ಲಿ. ಇಡೀ ರಾಜ್ಯದ ಸಾವಿರಾರು ಜನ ನಮ್ಮ ಕಾರ್ಯಕರ್ತರು, ಶಾಸಕರು, ಮಾಜಿ ಸಚಿವರು, MLCಗಳು, ನಮ್ಮ ರಾಜ್ಯಾಧ್ಯಕ್ಷರು, ವಿಪಕ್ಷ ನಾಯಕರು, ನಾವೆಲ್ಲ ಸೇರಿ ಧರಣಿಯನ್ನ ಮಾಡ್ತಾ ಇದ್ವಿ. ಈ ಸರ್ಕಾರಕ್ಕೆ ಎಷ್ಟು ಅಹಂಕಾರ ಅಂತ ಅಂದ್ರೆ, ರಾಜ್ಯದ ವಿಪಕ್ಷ ಒಂದು ದೊಡ್ಡ ಹೋರಾಟವನ್ನ ಮಾಡಿ ಹಗಲು ರಾತ್ರಿ ಧರಣಿ ಮಾಡ್ತಾ ಇರ್ತಕ್ಕಂಥ ಮಧ್ಯದಲ್ಲಿಯೇನೆ ನೀವೇನ್ ಮಾಡ್ಕೊಂತೀರಿ, ನಾವು ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡೇ ಮಾಡ್ತೀವಿ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಹೆಚ್ಚು ಮಾಡೇ ಮಾಡ್ತೀವಿ ಅನ್ನುವಂಥ ಅಹಂಕಾರವನ್ನ ತೋರ್ಸೋದಕ್ಕೋಸ್ಕರವಾಗಿನೇ ಮತ್ತೆ 2 ರೂಪಾಯಿ ದರವನ್ನ ಡೀಸೆಲ್ಗೆ ಹೆಚ್ಚು ಮಾಡುತ್ತೆ. ಇದೇನ್ ತೋರಿಸುತ್ತೆ ಅಂತ ಹೇಳಿದ್ರೆ ಸರ್ಕಾರದ ಒಂದು ಅಹಂಕಾರ, ಧಾರ್ಷ್ಟ್ಯತನವನ್ನ ತೋರಿಸುತ್ತೆ. ಇದು ಬರೀ ನಮಿಗೂ ತೋರಿಸ್ತಾ ಇರ್ತಕ್ಕಂಥ ಅಹಂಕಾರ, ಧಾರ್ಷ್ಟ್ಯತನ, ಸೊಕ್ಕು ಅಲ್ಲ. ರಾಜ್ಯದ ಜನ ಕಾಂಗ್ರೆಸ್ ಸರ್ಕಾರಕ್ಕೆ 138 ಜನ ಸೀಟ್ಗಳನ್ನ ಕೊಟ್ಟಿದ್ದಾರೆ. ಬಹುಶಃ ಜನತೆಗೆ ಏನಾದ್ರು ಇಷ್ಟೊಂದು ಬೆಲೆಯನ್ನ ಏರ್ಸುತ್ತೆ ಅಂತ ಜನತೆ ಗೊತ್ತಿದ್ರೆ ಇಷ್ಟೊಂದು ಸೀಟ್ಗಳನ್ನ ಗೆಲ್ಲಿಸ್ತಿರ್ಲಿಲ್ಲ. ನಾನು ಏನ್ ಮಾಡಿದ್ರು ನಡೆಯುತ್ತೆ, ನಾನು ಎಷ್ಟು ಬೆಲೆಯನ್ನ ಏರ್ಸಿದ್ರು ಕೂಡ ಜನ ಸಹಿಸ್ಕೋಬೇಕು, ನಾನು ಎಷ್ಟು ತೆರಿಗೆಗಳನ್ನ ಹಾಕಿದ್ರು ಕೂಡ ಜನ ಸಹಿಸ್ಕೊಳ್ಬೇಕು ಅನ್ನುವಂಥ ಸೊಕ್ಕು, ಅಹಂಕಾರ, ಧಿಮಾಕನ್ನ ಏನ್ ತೋರಿಸ್ತಾ ಇದೆ, ಇದರ ವಿರುದ್ಧ ನಮ್ ಜನಾಕ್ರೋಶ ಯಾತ್ರೆ ಇದೆ. ಹಂಗಾದ್ರೆ ನೀವೆಲ್ಲ ಏನೇನ್ ತೆರಿಗೆಗಳನ್ನ ಹಾಕ್ತಾ ಇದ್ದೀರಿ, ಏನೇನ್ ದರಗಳನ್ನ ಹೆಚ್ಚು ಮಾಡ್ತಾ ಇದ್ದೀರಿ, ಜನ ಸಹಿಸ್ಕೊಂಡು ತುಂಬ ಸುಮ್ನೆ ಕೂತ್ಕೋಬೇಕಾ? ನೀವು ಗ್ಯಾರಂಟಿಗಳನ್ನ ಕೊಟ್ರಿ, ಗ್ಯಾರಂಟಿಗಳನ್ನ ಪ್ರತಿ ತಿಂಗಳು ಕೊಡ್ತೀವಿ, ಪ್ರತಿ ದಿನ ಕೊಡ್ತೀವಿ ಅಂತ ಹೇಳಿ. ಉದಾಹರಣೆಗೆ ಬಸ್ನಲ್ಲಿ ಮಹಿಳೆಯರು ಉಚಿತವಾಗಿ ಓಡಾಡ್ತಾ ಇದ್ದಾರೆ, ನಮ್ದೇನ್ ತೊಂದರೆ ಇಲ್ಲ, ನಾವು ಸ್ವಾಗತ ಮಾಡ್ತೀವಿ. ಮಹಿಳೆಯರಿಗೆ 2000 ರೂಪಾಯಿ ಹಾಕ್ತೀರಿ ಪ್ರತಿ ತಿಂಗಳಿಗೆ, 2000 ರೂಪಾಯಿ ಕೊಡ್ತಾ ಇದ್ದೀರಾ, ಪ್ರತಿ ತಿಂಗಳು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ರತಿ ತಿಂಗಳು ಕೊಡ್ತಾ ಇಲ್ಲ. ಯಾಕೆ? ಎಲೆಕ್ಷನ್ ಬಂದಾಗ ಕೊಡ್ತೀವಿ ಅಂತ ನೀವು ಹೇಳಿದ್ರಾ? ಉದಾಹರಣೆಗೆ ನಾನು ಹೇಳ್ತೇನೆ, ಕರ್ನಾಟಕ ರಾಜ್ಯದಲ್ಲಿ 3 ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ ನಡೀತು, ಶಿಗ್ಗಾಂವ್, ಚನ್ನಪಟ್ಟಣ ಮತ್ತೆ ಸೊಂಡೂರು. ಆ ಚುನಾವಣೆಗೆ ಇನ್ನೇನಿನ್ನ 3-4 ದಿನ ವೋಟಿಂಗ್ ಇದೆ ಅನ್ನೋದಕ್ಕಿಂತ ಮುಂಚೆ ಸುಮಾರು ಒಂದು 3-4 ಕೊಟ್ಟಿರದೇ ಇರ್ತಕ್ಕಂಥ ಹಣವನ್ನ 2,000-2,000 ರೂಪಾಯಿ ಹಣವನ್ನ ನೀವು ಮಹಿಳೆಯರ ಅಕೌಂಟ್ಗೆ ಹಾಕಿದ್ರಿ. ನೀವು ಗ್ಯಾರಂಟಿಯಲ್ಲಿ ಏನ್ ಹೇಳಿದ್ರಿ? ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿದ್ರಿ. ನೀವೇನ್ ಮಾಡ್ತಾ ಇದ್ದೀರಿ? ಎಲೆಕ್ಷನ್ ಹತ್ರ ಬಂದಾಗ ಹಣ ಹಾಕ್ತಾ ಇದ್ದೀರಿ. ನಿಮ್ ಗ್ಯಾರಂಟಿನಲ್ಲಿ ಏನಾಯ್ತು ಹಂಗಾದ್ರೆ? ನುಡಿದಂತೆ ನಡೀತಾ ಇದ್ದೀರಾ? ಇಲ್ಲ. ನಡೆದಂತೆ ನುಡಿತಾ ಇದ್ದೀರಾ? ಇಲ್ಲ. ಏನ್ ಹೇಳ್ತಾ ಇದೆ ನಿಮ್ಮ ಈ ಎಲ್ಲ ನೀತಿಗಳು? ಅಹಂಕಾರವನ್ನ ತೋರಿಸ್ತಾ ಇದೆ, ಸೊಕ್ಕನ್ನ ತೋರಿಸ್ತಾ ಇದೆ. ನಾವ್ ಯಾವಾಗ ಹಾಕ್ತೀವೋ ಅವಾಗ ನೀವು ತಗೊಳ್ಬೇಕಷ್ಟೇ, ನೀವು ಮಾತಾಡಂಗಿಲ್ಲ. ನಾವು 138, 140 ಜನ MLAಗಳಿದ್ದಾರೆ ನಮ್ಮ ಹತ್ರ ಅನ್ನುವಂಥ ಠೇಂಕಾರವನ್ನ, ಸೊಕ್ಕನ್ನ, ಈ ಒಂದು ಅಧಿಕಾರದ ಅಮಲಿನ ವಿರುದ್ಧ ನಮ್ಮ ಯಾತ್ರೆ ಮೈಸೂರಿನಿಂದ ಪ್ರಾರಂಭ ಆಗುತ್ತೆ, ಚಾಮುಂಡೇಶ್ವರಿಯ ಆಶೀರ್ವಾದವನ್ನು ಪಡೆದು. ಅದರ ತಯಾರಿ ಮೀಟಿಂಗ್ ಅನ್ನ ನಾವಿಲ್ಲಿ ಮಾಡಕ್ಕೆ ಬಂದಿದ್ದೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯ ಅವ್ರು ಬಂದಿದ್ರು. ನಮ್ಮ ಶಾಸಕರು, ಮಾಜಿ ಶಾಸಕರು ಎಲ್ಲರೂ ಕೂಡ ವೇದಿಕೆ ಮೇಲೆ ಇದ್ದಾರೆ, ನಮ್ಮ ಜಿಲ್ಲಾ ಅಧ್ಯಕ್ಷರು. ಹಾಗಾಗಿ ಎಲ್ಲರ ಸಮ್ಮುಖದಲ್ಲಿ ನಾವು ತೀರ್ಮಾನ ಮಾಡಿದ್ದೇವೆ, ಒಂದು ಯಶಸ್ವಿ ಆರಂಭ. ಸರ್ಕಾರದ ಸೊಕ್ಕನ್ನ, ಅಹಂಕಾರವನ್ನ ಚಾಮುಂಡೇಶ್ವರಿ ತಾಯಿ ಮುರಿಬೇಕು.